ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಒಬ್ಬರು ರೈತರು ಗಂಡ ಹೆಂಡತಿ ಇಬ್ಬರೇ ಸೇರಿಕೊಂಡು ಒಂದೂವರೆ ಎಕರೆ ಜಮೀನಿನಲ್ಲಿ ಸುಂದರವಾದ ಅಡಿಕೆ ತೋಟವನ್ನು ಮಾಡಿದ್ದಾರೆ. ಯಾವುದೇ ಕೆಲಸಗಾರರು ವಗೈರನ್ನು ಯಾರನ್ನು ಕರ್ಕೊಳ್ಳದೇನೆ ಮಾಡಿರ್ತಕ್ಕಂಥ ತೋಟ ಎಷ್ಟು ಚಂದವಾಗಿ ಮಾಡಿದ್ದಾರೆ. ಅದಕ್ಕೆ ಏನೇನು ಆರೈಕೆ ಮಾಡ್ತಾರೆ ಅನ್ನೋದನ್ನು ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ ಸ್ನೇಹಿತರೆ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ ಅಂತ ತಮ್ಮನ್ನು ಕೇಳ್ಕೊಡ್ತೀನಿ. ಬನ್ನಿ ಆ ತೋಟವನ್ನು ನೋಡೋಣ ಸ್ನೇಹಿತರೆ.
ನಮಸ್ತೆ,
ನಮಸ್ತೆ.
ತಮ್ಮ ಹೆಸರು ಸರ್?
ವೆಂಕಟೇಶ್ ಅಂತ,
ಯಾವ ಊರು?
ತೂಬಿನಕೆರೆ,
ತೂಬಿನಕೆರೆ, ನಾಗಮಂಗಲ ತಾಲೂಕಾ?
ನಾಗಮಂಗಲ ತಾಲೂಕು, ದೇವಲಾಪುರ ಹೋಬಳಿ,
ಹಾಂ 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 ಮಂಡ್ಯ ಜಿಲ್ಲೆನಾ?
ಮಂಡ್ಯ ಜಿಲ್ಲೆ.
ಹಾಂ, ಪಕ್ಕದಲ್ಲಿರೋರು ತಮ್ಮ ಮನೆಯವರಾ?
ಹ್ಞೂ, ಮನೆಯವರು ಸರ್.
ಹಾಂ ಸರಿ, ಇಬ್ಬರು ಸೇರಿ ಈ ತೋಟ ಮಾಡಿದ್ದೀರಿ.
ಹ್ಞೂ, ಇಬ್ರು ಸೇರಿ ಮಾಡಿ ತೋಟ ಮಾಡ್ತಾ ಇದ್ದೀವಿ.
ಹಾಂ ಸರಿ, ಇದು ಎಷ್ಟು ಎಕರೆ ಇದೆ ಸರ್ ಇದು?
ನಮ್ದು ಇದು ಅಡಿಕೆ ತೋಟ, ಇದು ಒಂದೂವರೆ ಎಕರೆ ಇರ್ಬೇಕು ಸರ್.
ಒಂದೂವರೆ ಎಕರೆ ಇದೆ.
ಹ್ಮ್.
ಏನೇನು ಹಾಕಿದಿರಿ ಈ ತೋಟದಲ್ಲಿ?
ಈಗ ನಾಟಿ ಗೊಬ್ಬರದಲ್ಲಿ ನಮ್ಮ ನಮ್ಮ ಇದ್ರ ಮೇಲೆ ಮಾಡ್ತಾರೆ ಸರ್ ಇದು ತೋಟ.
ಅ- ಅಲ್ಲ ಅಲ್ಲಲ್ಲ, ಎಷ್ಟು ಗಿಡ ಹಾಕಿದಿರಿ ಈ ತೋ ಒಂಬೈನೂರು.
ಒಂಬೈನೂರು ಒಂಬೈನೂರು ಗಿಡ ಇದೆ.
ಒಂದೂವರೆ ಎಕರೆಗೆ ಒಂಬೈನೂರಾ?
ಹ್ಮ್.
ಸಾಲಿಂದ ಸಾಲಿಗೆ ಎಷ್ಟು ಡಿಸ್ಟೆನ್ಸ್ ಕೊಟ್ಟಿದ್ದೀರಿ?
ಎಂಟಡಿ ಎಂಟಡಿ, ಗಿಡದಿಂದ ಗಿಡಕ್ಕೆ ಎಂಟಡಿ ಸಾ ಅದು ಅಷ್ಟೇನೆ, ಎರಡ್ ಕಡೆ ಎಂಟೆಂಟು.
ಗಿಡದಿಂದ ಗಿಡಕ್ಕೆ? ಸಾಲಿಂದ ಸಾಲಿಗೆ ಎಂಟೆಂಟು ಎರಡು ಕಡೆನೂ ಎಂಟೆಂಟು ಕೊಟ್ಟಿದ್ದೀರಿ.
ಹ್ಮ್.
ಈಗ ನೀವು ಉಳುಮೆ ಮಾಡಲ್ವಾ ಇದು?
ಉಳುಮೆ ಅಂದ್ರೆ ಟ್ರ್ಯಾಕ್ಟರ್ಲಿ ರೋಟ್ರಿ ಹಾಕೊಂಡಿದೀವಲ್ಲ, ಉಳ್ಳಿ ತರಣಿ ಇವೆಲ್ಲ ಹಾಕಿದೀವಲ್ಲ, ಇದೆಲ್ಲ ರೋಟ್ರಿಲಿ ಕಟಾವ್ ಮಾಡಿಸ್ಬಿಟ್ಟು ಭೂಮಿಗೆ ಹಬ್ಬದ್ ಮಾಡ್ಕೋತೀವಿ.
ಹಾಂ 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 ಹಾಂ
ನಾಟಿ ಗೊಬ್ಬರ ಸುರ್ಕೊಂಡು ಆಮೇಲೆ ನಮ್ಮ ವ್ಯವಸಾಯ ಮಾಡ್ತೀವಿ.
ಹಾಂ ಸರಿ ಸರಿ. ಆಮೇಲೆ ನೀರಿನ ವ್ಯವಸ್ಥೆ ಏನು ಮಾಡ್ಕೊಂಡಿದ್ದೀರಿ ಇಲ್ಲಿ?
ಡ್ರಿ ಬೋರ್ ಇದೆ ಸರ್ ಒಂದು, ಆ ಬೋರ್ಗೆ ಡ್ರಿಪ್ ಅಲ್ಲಿ ಹನಿ ನೀರಾವರಿ ಮಾಡ್ಸಿದೀವಿ.
ಹಾಂ, ಎಷ್ಟು ಬಂದಿದೆ ನೀರು?
ನೀರು ಒಂದ್ ಒಂದ್ ಮೂರ್ ಇಂಚ್ ಇದೆ ಸರ್.
ಮೂರು ಇಂಚ್ ಇದೆಯಾ?
ಹ್ಮ್, ಸಾಕಾಗುತ್ತೆ.
ಸಾಕಾಗುತ್ತೆ. ಹಾಂ ಹಾಂ ಹಾಂ. ಈಗ ಎಷ್ಟು ವರ್ಷದ ಗಿಡಗಳಿವೆಲ್ಲ?
ಇದು ಎರಡೂವರೆ ವರ್ಷ ಆಯ್ತು.
ಎರಡೂವರೆ ವರ್ಷ ಆಯ್ತಾ?
ಹ್ಮ್.
ಹಾಂ, ಎರಡೂವರೆ ವರ್ಷ. ಎಲ್ಲಿಂದ ತಂದದ್ದು ಸರ್ ನೀವು ಈ ಸಸಿಗಳನ್ನೆಲ್ಲ?
ಇದು ನಾವು ಮಾಡ್ಕೊಂಡಿದ್ದೇನೆ
ನೀವೇ ನರ್ಸರಿ ಮಾಡ್ಕೊಂಡ್ರಾ?
ನರ್ಸರಿ, ನಾವೇ ನಾವು ನರ್ಸರಿ ಮಾಡಿದ್ದು.
ಹಾಂ ಹಾಂ. ಎಲ್ಲಿಂದ ತಂದ್ರಿ ಬೀಜಗಳನ್ನ?
ಇದು ತೊರೆಯಿಂದ ಹಚ್ಚಿದ್ದು ಸರ್, ಇದು ಅಮೃತೂರು ಹೋಬಳಿದು ಬೀಜ.
ಅಮೃತೂರು ಹೋಬಳಿ, ಕುಣಿಗಲ್ ತಾಲೂಕಿನ ತಗೊಂಬಂದ್ರಾ?
ಹ್ಮ್, ಕುಣಿಗಲ್ ತಾಲೂಕೊಂದು.
ಇದೇನಿದು ನಾಟಿನಾ?
ಹಾ, ನಾಟಿ.
ನಾಟಿ ನಾಟಿ.
ಹ್ಮ್,
ಒಂದೂವರೆ ವರ್ಷ ಆಗಿದೆಯಾ?
ಎರಡೂವರೆ ವರ್ಷ.
ಎರಡೂವರೆ ವರ್ಷ.
ಹ್ಮ್.
ಹ್ಞೂ. ನೀರು ಎಷ್ಟು ದಿನಕ್ಕೊಂದ್ಸರಿ ಕೊಡ್ತೀರಿ ಸರ್?
ನಾವು ಇದು ಡೈಲಿ ಹೋಯ್ತಾ ಇರ್ತದೆ ಬುಡ್ಬುಡ್ಕೆ,
ಬಿಡು ಬಿಡು, ಡೈಲಿ ಕೊಡ್ತೀರಾ?
ಸರ್ ಎರಡು ತುಂಡು ಒಂದ್ ಒಂದ್ ದಿವಸ ಎರಡು ತುಂಡು ಒಂದೊಂದ್ ದಿವಸ ಇದ್
ಡೈಲಿ ಹೋಗುತ್ತೆ. ಎರಡೆರಡು ದಿನಕ್ಕೆ ಎರಡೆರಡು ದಿನಕ್ಕೆ
ಹಾಂ ಹಾಂ ಹಾಂ.
ಮಾಡ್ತೀವಿ ಅಣ್ಣ.
ಹಾ ಎರಡೆರಡು ದಿನಕ್ಕೆ ಎರಡೆರಡು ದಿನಕ್ಕೆ ಒಂದೊಂದು ತುಂಡು ಚೇಂಜ್ ಮಾಡ್ಕೊಂಡು ಹೋಯ್ತಾ ಇರ್ತೀವಿ.
ಈಗ ಮಧ್ಯದಲ್ಲಿ ಅಪ್ಸ್ ಅಂಡ್ ಬಾ ಹಾಕಿದ್ದೀರಿ.
ಆಪ್ಸಂಡ್ ಹಾಕಿದೀವಿ, ತರಣಿ ಹಾಕಿದೀವಿ, ಉರುಳಿ ಹಾಕಿದೀವಿ.
ಹಾಂ ಹಾಂ.
ಇವೆಲ್ಲ ಉಳಿಸ್ಬಿಡ್ತೀರಿ.
ಹ್ಞೂ, ಇವೆಲ್ಲ ಕಟ್ ಮಾಡಿಸ್ತೀವಿ. ಈಗಾಗಲೇ ಇದು ಎರಡನೇ ಸರಿ ಕಟಾವಿಗಿದ್ವು.
ಈಗ ಎರಡೂವರೆ ವರ್ಷದಲ್ಲಿ ಬರೀ ಹಸಿರು ಮೇವು ಅಲ್ದೇನೆ ಬೇರೆ ಏನೇನು ಕೊಟ್ಟಿದ್ದೀರಿ ತಾವು?
ಹಾ ಹಾ ನಮ್ ಸಾ ನಾಟಿ ಗೊಬ್ಬರ ಹಾಕ್ತಾ ಇದೀವಿ ಸರ್.
ನಾಟಿ ಗೊಬ್ಬರನೂ ಹಾಕ್ತಾ ಇದ್ದೀರಾ?
ಹಾ, ನಾಟಿ ಗೊಬ್ಬರ ಹಾಕ್ತಾ ಇದೀವಿ.
ನಾಟಿ ಗೊಬ್ಬರ ಅಂದ್ರೆ ಏನು ಬಳಸ್ತಾ ಇದ್ದೀರಿ?
ನಮ್ಮ ಕುರಿ ಮತ್ತೆ ಎಮ್ಮೆ ದನಿಂದು ಸಗಣಿ, ಅದ್ರ ಜೊತೆ ಒಂದ್ ಸ್ವಲ್ಪ ಪೋ ಕೆರೆ ಗೊ ಮಣ್ಣು ಹೊಡ್ಸ್ಕೊಂಡು ಅದೆಲ್ಲ ಮಿಕ್ಸ್ ಮಾಡಿಸಿ ಅದ ಬುಡ್ಬುಡ್ಕೆ ಹಾಕ್ಸ್ತಾ ಇರೋದು.
ಹಾ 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 ಬುಡ್ ಬುಡಕ್ಕೆ ಹಾಕಿಸ್ತಾ ಇದ್ದೀರಾ?
ಹ್ಮ್
ಎಷ್ಟು ಸಾರಿ ಕೊಟ್ಟಿದ್ದೀರಿ ಆ ರೀತಿ?
ಈಗ ಒಂದ್ಸರಿ ಆಗೈತೆ, ಈಗ ಇನ್ನೊಂದ್ಸರಿ ಕೊಡ್ಬೇಕು ಸರ್. ದೀಪ
ವರ್ಷಕ್ಕೆ ಎರಡ್ ಸಲ ಹಾಕ್ಬೋದು, ಒಂದ್ಸಲಿ ಹಾಕ್ಬೋದು.
ಎರಡ್ ಸರಿ ಕೊಡ್ತೀವಿ.
ಹಾ ಹಾ
ಹೊಲಕ್ಕೆ ಗೊಬ್ಬರ ಆಗುತ್ತೆ ಅಂತ ಒಂದೊಂದ್ಸಲಿ ಕೊಡ್ತೀವಿ.
ಈಗ ದೀಪ
ಈ ನೀವು ಕೆಮಿಕಲ್ ಗೊಬ್ಬರ ಯಾವುದು ಕೊಟ್ಟಿಲ್ವಾ?
ಇನ್ನು ಕೆಮಿಕಲ್ ಗೊಬ್ಬರ ಏನು ಹಾಕಿಲ್ಲ ನಾವು.
ನಾವೇನು ಹಾಕಿಲ್ಲ.
ಒಂದ್ಸರಿನೂ ಹಾಕ್ಲೇ ಇಲ್ವಾ?
ಇಲ್ಲ, ಹಾಕಿಲ್ಲ ಹಾಕಿಲ್ಲ.
ಇದೇನು ಮೇಲ್ಗಡೆ ಒಂದೊಂದು ಹೈಟ್ ಕಾಣ್ತವೆ, ಒಂದೊಂದು ಚಿಕ್ಕ ಬೆಳ ಈಗ ಬೆಳವಣಿಗೆ
ಹಾ, ಹಾಕ್ತೀವಣ್ಣ.
ಹಾ
ಒಂದೊಂದು ಬಹಳ ಹೈಟ್ ಕಾಣ್ತವೆ, ಒಂದೊಂದು.
ಸರ್, ಹೊಸಿ ರೋಗ ಹೊಡ್ಬಿಟ್ಟು ಒಂದ್ ವರ್ಷ, ಮೊದ್ಲು ನೆಟ್ ವರ್ಷ ಅವೇನಾಗ್ಬಿಡ್ತು, ಒಂದು ನೂರೈವತ್ತು ಇನ್ನೂರು ಗಿಡ ಹೋಗ್ಬಿಡ್ತು.
ಹಾ ಹಾ
ರೋಗ ಕಂಡಿಡಿಯಕ್ ಬರ್ ಗೊತ್ತಾಗ್ಲಿಲ್ಲ ನಮ್ಗೆ.
ಹಾ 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 ಹಾ
ಆಗ ಯಾರನ್ನೋ ನಮ್ಮ ಬೀಗರಲ್ಲಿ ವ್ಯವಸಾಯ ಮಾಡೋರು ಅವ್ರನ್ನ ಕರ್ಸಿ ತೋರ್ಸಿ, ಆಗ ಅವ್ರು ಇದು ರೋಗ ಅಂದ್ಮೇಲೆ ಆಗ ಅದಕ್ಕೆ ಔಷಧಿ ಸಿಂಪಡಣೆ ಮಾಡಿ ಆ ಗಿಡಗಳು ಹೋಗ್ಬಿಟ್ಟು ಆಗ ಚೇಂಜ್ ಮಾಡಿರೋ ಗಿಡಗಳು ಅವು.
ಹಾ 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 ಹೌದಾ?
ಹ್ಮ್
ಅದಕ್ಕೆ ಈಗ ಗಿಡ ನೀವು ಅದು ಹೋದ್ಮೇಲೆ ಬೇರೆ ಸಸಿಗಳು ಹಾಕಿದ್ರೆ, ಬೇರೆ ಸಸಿನ ಇಟ್ರಿ.
ಬೇರೆ ಸಸಿ ಹಾಕಿರೋದು ನೋಡಿ. ಈಗ ಅದು ಯಾಕೋ ಒಂದ್ ಸ್ವಲ್ಪ ಇದ್ಕೊಂಡು ನೋಡಿ, ಈಗ ಮಗ್ಲೆಲ್ಲ ಹಾಕಿದೀನಿ ನೋಡಿ.
ಓ, ಈ ತರ ಪಿಗ್ಗುಳಿಗಳು ಹಾಕೊಂಡಿದ್ದೀರಿ.
ಹಾ
ಹಾ ಹಾ ಹಾ ಅಲ್ಲ, ಆದ್ರೂ ಕೆಲವೆಲ್ಲ ಒಂದೊಂದು ಭಾಳ.
ಇಲ್ಲ, ಹೋಗ ಸುಮಾರು ಗಿಡ ಹೋಗ್ಬಿಡ್ತಾಗ
ಹಾ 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 ತುಂಬಾ ಇದಾಗಿವೆ, ಕೆಲವೆಲ್ಲ ಕರೆಕ್ಟ್ ಆಗಿವೆ, ತುಂಬಾ ಏರ್ಪೇರಿವೆ.
ಬೇರೆ ಬೇರೆ ಇದಾವೆ ಹೋಗಿದ್ದು ಸರ್ ಅವು ಗಿಡಗಳು.
ಆ ನೋಡಿ, ಕೆಲವೆಲ್ಲ ಬಹಳ ಚೆನ್ನಾಗಿ ಬಂದ್ಬಿಟ್ಟಿವೆ ಎರಡೂವರೆ ವರ್ಷಕ್ಕೆ. ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಬಂದಿವೆ.
ನಡೀರಿ ಹಂಗೆ ಮುಂದಕ್ಕೆ.
ಹ್ಮ್ ಈಗ ಉಳುಮೆ ಮಾಡ್ಬಿಟ್ಟೆಲ್ಲ ಮಣ್ಣೊಳಗೆ ಸೇರಿಸ್ಬಿಡ್ತೀರಾ ಇದು?
ಹ್ಞೂ, ಎಲ್ಲ ಮಣ್ಣಲ್ಲಿ ಸೇರ್ಸ್ಬಿಡ್ತೀವಿ ಸರ್. ಇದರಿಂದ ಒಳಗಡೆನೆ ಸೇರ್ಕೊಳ್ಳೋದೆ, ತಿರ್ಗಿನ ಆಚೆ ಕಿತ್ತಾಕಲ್ಲ.
ಹಾ, ತಿರ್ಗಿ ಅದನ್ನ
ಹಾ, ಗರಿನೂ ಸುಧಾ ಆಚೆ ಕಿತ್ತಾಕಲ್ಲ.
ತಿರ್ಗಾ ಈಗ ಉಳುಮೆ ಮಾಡಿ ಸೇರ್ಸಿದ್ಮೇಲೆ ತಿರ್ಗಾ ನೀವು ಮೇವು ಯಾವ
ತಿರ್ಗಿ ಇನ್ನೊಂದು ತಿರ್ಗಾ ಇನ್ನೊಂದು ರೌಂಡ್ಗೆ ಇನ್ನೊಂದು ಹದಿನೈದು ದಿನ ಕರ್ಕೊಂಡು ತಿರ್ಗಿದೆ ಹಾಕದೇನೆ, ತಿರ್ಗಿ ಹಾಕ್ತೀನಿ.
ತಿರ್ಗಾ ಹಾಕ್ತೀರಿ? ಹಾ ಹಾ
ತಿರ್ಗಿ ಇನ್ನೊಂದ್ಸರಿ ಕಟಾವ್ ಮಾಡಿಸ್ತೀನಿ.
ತಿರ್ಗಿ ಇನ್ನೊಂದ್ಸರಿ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ.
ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಈಗ ಅಲ್ಲಿ ಎರಡನೇ ಬೆಳೆ ಇದು ಈಗ ಅದಕ್ಕೆ.
ಹಾ, ಹಂಗಾರೆ ಹಸು ಹಸಿರು ಗೊಬ್ಬರನೇ ಮಣ್ಣೊಳಗೆ ಸೇರಿಸ್ತಾ ಇರ್ತೀರಿ,
ಹಾ, ಹಸಿರು ಗೊಬ್ಬರ ಮತ್ತೆ ನಮ್ಮ ನಾಟಿ ಗೊಬ್ಬರ ಎರಡು ಸೇರ್ಕೋತಾ ಇರ್ತೇವೆ. ನಮ್ಮ ನಾಟಿ ಗೊಬ್ಬರ ಸೇ ಹಾಕಿದ್ರು ಅದ ಕೋಲ್ ಗುದ್ಲಿ ಆಡಿ ಭೂಮಿ ಒಳಕ್ಕೆ ಅದ ಹಬ್ಬ ಸೇರಕ್ಕೆ ಬೇರೆ ಸೇರ್ ಸಿಕ್ಕಂಗ್ ಮಾಡ್ಬಿಡ್ತೀವಿ.
ಸೇರ್ಕೋತಾ ಇರ್ತೀರಿ. ಹಾ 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 ಈಗ ನೀವು ಟ್ರ್ಯಾಕ್ಟರ್ ಒಳಗಡೆ ಹೋಗುತ್ತೆ ಒಂಬತ್ತು ಅಡಿಗೆ, ಎಂಟು ಅಡಿನ ನೀವು ಎಷ್ಟು ಹೇಳಿದ್ದು?
ಹಾ, ಹೋಗುತ್ತೆ. ಎಂಟು ಎಂಟು.
ಎಂಟು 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 ಕರೆಕ್ಟಾಗಿ ಟ್ರ್ಯಾಕ್ಟರ್ ಹೋಗುತ್ತಾ
ಹ್ಞೂ, ಹೋಗುತ್ತೆ, ದೊಡ್ಡ ಗಾಡಿ ಹೋಗುತ್ತೆ. ಎರಡ್ ಕಡೆ ಓಡಿಸ್ತಾ ಇದೀನಿ.
ದೊಡ್ಡ ಗಾಡಿ? ಹೌದಾ?
ಈ ಭಾಗ ಈ ಭಾಗ ಎರಡ್ ಭಾಗನೂ ಓಡಿಸ್ತಾ ಇದೀನಿ.
ಸರಿ, ನೀವು ಈಗ ಟ್ರ್ಯಾಕ್ಟ್ರು ನೀವು ಕಂಟಿನ್ಯೂಸ್ ಆಗಿ ಓಡಿಸ್ತಾ ಇದ್ರೆ ಮಗ್ಲಲ್ಲಿರೋ ಬೇರ್ಗಳು ಕಟ್ಟಾಯ್ತವಲ್ಲ?
ಹಾ ಹಾ, ನಾನು ನೇಗ್ಲಾಕ್ಸಲ್ಲ, ರೋಟ್ರಿ ಮಾತ್ರ.
ಹಾ
ಅದು ಅಂದ್ರೆ ಎರಡೇ ಒಂದೂವರೆ ಇಂಚು ಎರಡು ಇಂಚು ಅಷ್ಟೇನೆ, ಬೇರೆ ಏಟು ಸಿಗಲ್ಲ ಅದು.
ಹಾ ಹಾ ಬರೀ ರೋಟ್ರಿ ಮಾತ್ರ ಹಾಕೋತೀರಿ, ನೇಗ್ಲು ಹಾಕ್ಸಲ್ಲ.
ರೋಟ್ರಿ ಮಾತ್ರ, ನೇಗ್ಲಾಕ್ಸಲ್ಲ.
ಹಾ, ಸರಿ ಸರಿ ಸರಿ.
ಏನಿದು ನಿಮಗೆ ಇನ್ನು ಫಸಲು ಕಾಣ್ಬೇಕಾರೆ ಇನ್ನೂ ಎರಡು ವರ್ಷ ಇನ್ನು ಎರಡು ವರ್ಷ ಬೇಕು.
ಎರಡು ವರ್ಷ ಬೇಕು ಸರ್. ಆಲೆ ಕಾಣ್ತಾವೆ ಈಗ ಸ್ವಲ್ಪ ಕೆಲವು ಕೆಳಗಡೆ ಒಂದ್ ಮರ ಒಂದ್ ಎರಡ್ ಮರ ಬಂದವೆ, ಒಂದ್ ಎರಡ್ ಮರ ಬಂದಿದೆ.
ಹೌದಾ? ಎರಡೂವರೆ ವರ್ಷಕ್ಕೆ ಬಂದಿದ್ಯಾ?
ಹ್ಮ್ ಬಂದಿದೆ ಸರ್.
ಏನು ಸಿಂಗಾರ ಬಂದಿದ್ಯಾ?
ಹ್ಮ್ ಹ್ಮ್ ಬರ್ತಾದೆ. ಆಲಿಗೆ ಒಂದ್ ಸ್ವಲ್ಪ ಕಾಣಿಸ್ಕೊಂಡಿತ್ತು.
ಒಂಬಳೆ. ಹಾಂ
ಈಗ ಇನ್ನೊಂದು ಒಂದ್ ಗರಿ ನೋಡಿ, ಗರಿ ಬಿಡೋದ್ರೊಳಗೆ ಅದ್ರಲ್ಲಿ ಚೆನ್ನಾಗಿ ಕಾಣ್ತಾ ಇದೆ. ಅಲ್ಲೇ ಉಬ್ಬ ಆಗ್ಬಿಟ್ಟದೆ, ಹೊಟ್ಟೆ ಕಾಣ್ತಾ ಇದೆ.
ಹಾಂ, ಎಲ್ಲ ಹೊಟ್ಟೆ ಕಾಣ್ತಾ ಇದೆಯಾ? ಹಾಂ ಹಾಂ ಹಾಂ. ಒಟ್ಟಲ್ಲಿ ಚೆನ್ನಾಗಿ ಬಂದಿದೆ. ಮಧ್ಯೆ ಒಂದೊಂದು ಸ್ವಲ್ಪ ಏರ್ಪೇರ್ಗಳು.
ಏರ್ಪೇರ ಅದೇ ಗಿಡ ಹೋದವು ಸರ್ ಅವು.
ರೋಗ ಹೊಡ್ಬಿಟ್ಟು ನಮ್ಗೆ ಗೊತ್ತಾಗ್ಲಿಲ್ಲ ಅದನ್ನ ಯಾವ ತರ ಇದ್ ಮಾಡ್ಬೇಕು ಅಂತ.
ಹಾಂ ಹಾಂ ಹಾಂ. ಹ್ಞೂ.
ಆಮೇಲೆ ಇದ್ ಮಾಡಿ.
ಅವ್ರ ನಮ್ ಬೀಗರು ಬಂದು ಆಗ ಇದು ಕಾಯಿಲೆ ಅಂತ ಕಂಡಿಡಿದ ಮೇಲೆ ಆಗ ಔಷಧಿ ಸಿಂಪರಣೆ ಮಾಡಿ ಆಗ ಸ್ವಲ್ಪ ತಿರ್ಗಾ ಅಂದ್ರೆ ಗೊಬ್ಬರ ಕೊಟ್ಟು ತಿರ್ಗಾ ಆಗ ಗಿಡ ಅದ್ ಯಾರ್ ಸರ್ ಅದು ಮಾರ್ತು ಆಲೆ ಎರಡು ವರ್ಷದ ಮಾತು ಮಾರ್ತ್ಬಿಟ್ಟಿದೀವಿ.
ಹಾಂ. ಯಾವ ಔಷಧಿ ಹೊಡೆದ್ರೆ ಏನಾರು ಗೊತ್ತಾಯ್ತಾ? ಆವಾಗಲೇ ಹೊಡ್ಸಿದ್ದು ಪ್ರಾರಂಭದಲ್ಲೇ.
ಹ್ಮ್ ಪ್ರಾರಂಭ ನೆಟ್ಟಾಗ್ಲೇ ಇನ್ನು ಡ್ರೈನೇಜ್ ಒಳಗೆ ಇತ್ತು ಸೊಸಿ, ಮ್ಯಾಕ್ ಎದ್ದಿರ್ಲಿಲ್ಲ.
ಹಾಂ. ತಿರ್ಗಾ ಮತ್ತೆ ತಿರ್ಗಿ ಯಾವುದು ಔಷಧಿ ಔಷಧಿ ಹೊಡೆದಿಲ್ಲ.
ಇಲ್ಲ ತಿರ್ಗಿನೇ ಇಲ್ಲ, ಎರಡು ವರ್ಷದಲ್ಲಿ ಬಿಟ್ಟಿದ್ಕೆ ತಿರ್ಗಿ ಬಿಟ್ಟೇ ಇಲ್ಲ.
ಹ್ಞೂ. ತಿರ್ಗಿ ಇದಕ್ಕೆ ಯಾವುದು ಕಾಯಿಲೆ ರೋಗ ಅಂತ ಯಾವುದು ಬರಲ್ಲ ಅಲ್ಲ?
ಇಲ್ಲ ಕಾಯಿಲೆ ತಿರ್ಗಿ ಯಾವ ರೋಗನೂ ಇಲ್ಲ ಇದಕ್ಕೆ.
ಹಾಂ ಹಾಂ ಹಾಂ.
ಅವಾಗ ನೋಡಿದ್ದೀನಿ.
ಹಾಂ ಹಾಂ.
ಈಗ ಯಾವ ಅಕ್ಕಪಕ್ಕ ತೋಟದಲ್ಲಿ ಐತೆ ಅಂದ್ರು, ಆದ್ರೆ ನಮ್ಮ ತೋಟಕ್ಕೆ ಬರ್ಲಿಲ್ಲ, ಬಂದಿಲ್ಲ.
ಹಾಂ ಹಾಂ. ಬರಲಿಲ್ಲ. ಒಟ್ಟು ಒಂಬೈನೂರು ಚಿಲ್ಲರೆ ಸಸಿ ಇದೆಯಾ?
ಇಲ್ಲ ಒಂಬೈನೂರು ಇದೆ, ಹತ್ತು ಕಮ್ಮಿ ಒಂಬೈನೂರು ಇದೆ,
ಹ್ಞೂ. ಎಂಟು ಎಂಟು ಹ್ಞೂ ಹತ್ತು ಕಮ್ಮಿ ಒಂಬೈನೂರು, ಒಂದೂವರೆ ಎಕರೆ ಪ್ರದೇಶ ಇದೆಯಾ?
ಒಂದೂವರೆ ಎಕರೆ ಪ್ರದೇಶ.
ಹಾಂ. ಸರಿ ಸರ್, ಚೆನ್ನಾಗಿ ಬೆಳೆದಿದ್ದೀರಿ. ಸರಿ, ಧನ್ಯವಾದಗಳು ಸರ್.
ಆಯ್ತು ಸರ್, ನಮಸ್ಕಾರ.